ಮುಂಬೈ ತಂಡಕ್ಕೆ ಬರಲು ತಯಾರಾಗಿ ಇರಲಿಲ್ಲ Rohit Sharma. ಆದ್ದರಿಂದ ಮುಂಬೈನ ಇಡೀ ಮ್ಯಾನೇಜ್ಮೆಂಟ್ ಮನವಿ ಮಾಡಲು ತಲುಪಿತು ರೋಹಿತ್ ಮನೆಗೆ. ನಂತರ ಹೋಗಿ Rohit Sharma ಈ ಎರಡು ಷರತ್ತಿನಿಂದ ಮುಂಬೈಗೆ ಆಡಲು ಒಪ್ಪಿಕೊಂಡರು. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಹಾಗೂ ನಿಮ್ಮ ಪ್ರಕಾರ Rohit Sharma ಮತ್ತು Hardik Pandya ನಲ್ಲಿ ಯಾರು ಉತ್ತಮವಾದ ನಾಯಕ ಮತ್ತು ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭ ಮಾರ್ಚ್ ಇಪ್ಪತ್ತೆರಡರಂದು ಚೆನ್ನೈ ಹಾಗೂ ಆರ್ಸಿಬಿ ನಡುವೆ ನಡೆಯಲಿರುವ ಪಂದ್ಯದಿಂದ ಆಗಲಿದೆ. ಆದರೆ ಆ ಪಂದ್ಯಕ್ಕಿಂತ ಹೆಚ್ಚು ಅಭಿಮಾನಿಗಳು ಗುಜರಾತ್ ಮತ್ತು ಮುಂಬೈ ನಡುವೆ ಮಾರ್ಚ್ ಇಪ್ಪತ್ನಾಲ್ಕರಂದು ನಡೆಯಲಿರುವ ಪಂದ್ಯಕ್ಕಾಗಿ ಕಾಯುತ್ತಿದ್ದಾರೆ. ಆದರೆ ಸ್ನೇಹಿತರೆ, ದೊಡ್ಡ ವಿಷಯವೇನೆಂದರೆ ಈ ಪಂದ್ಯಕ್ಕೂ ಮುನ್ನವೇ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಇದ್ದ ದೊಡ್ಡ ಟೆನ್ಷನ್ ಕಡಿಮೆಯಾಗುತ್ತಾ ಕಾಣಿಸಿಕೊಳ್ಳುತ್ತಿದೆ. ಏಕೆಂದರೆ ನಿರಂತರವಾಗಿ ಮುಂಬೈ ತಂಡದ ಕಡೆಯಿಂದ ಆಡಲು ನಿರಾಕರಿಸುತ್ತಿದ್ದ Rohit Sharma ಅವರು ಇದ್ದಕ್ಕಿದ್ದಂತೆ ಮುಂಬೈ ಮ್ಯಾನೇಜ್ಮೆಂಟ್ ಅವರ ಮಾತು ಕೇಳಿ ಪ್ರಾಕ್ಟೀಸ್ ಮಾಡಲು ತಲುಪಿದರು. ಸ್ನೇಹಿತರೆ, ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ Rohit Sharma ಅವರು ಈ ರೀತಿ ಮಾಡಲು ಕಾರಣವೇನೆಂದರೆ Rohit Sharma ಅವರನ್ನು ನಾಯಕನ ಸ್ಥಾನದಿಂದ ಕಿತ್ತು ಹಾಕಿದ ನಂತರ Hardik Pandya ಮತ್ತು ರೋಹಿತ್ ನಡುವಿನ ಸಂಬಂಧ ಸಂಪೂರ್ಣವಾಗಿ ಹಾಳಾಯಿತು. ಹಾಗೂ ಅಷ್ಟೇ ಅಲ್ಲದೆ Rohit Sharma ಅವರು ನಾನು ತಂಡದ ನಾಯಕನಲ್ಲದಿದ್ದರೂ ಕೂಡ ನನಗೆ ಸಿಗಬೇಕಾದ ಗೌರವ ಸಿಗುತ್ತದೆ ಎಂದು ಅಂದುಕೊಂಡಿದ್ದರು. ಆದರೆ Hardik Pandya ಅವರು Rohit Sharma ನಿರೀಕ್ಷಿಸಿದ ಹಾಗೆ ಅವರಿಗೆ ಗೌರವವನ್ನು ನೀಡಲಿಲ್ಲ. ನಂತರ Rohit Sharma ಅವರು ಕೂಡ ಕೋಪಗೊಂಡು ಮುಂಬೈನ ಪ್ರಾಕ್ಟೀಸ್ ಕ್ಯಾಂಪ್ಗೆ ಬರಲು ನಿರಾಕರಿಸಿದರು. ನಂತರ ರೋಹಿತ್ನ ಈ ನಿರ್ಧಾರದಿಂದ ಮಂಡಿಯೂರಿದ Hardik Pandya ಅವರು Rohit Sharma ಒಬ್ಬ ಉತ್ತಮವಾದ ಆಟಗಾರ ಪ್ರಾಕ್ಟೀಸ್ ಕ್ಯಾಂಪ್ಗೆ ಬರದಿದ್ದರೆ ನನ್ನ ನಾಯಕತ್ವದ ಮೇಲೆ ಪ್ರಶ್ನೆ ಉಂಟಾಗುತ್ತದೆ ಹಾಗೂ ತಂಡ ಕೂಡ ಬಹಳ ದುರ್ಬಲವಾಗುತ್ತದೆ ಎಂದು ಮುಂಬೈನ ಮ್ಯಾನೇಜ್ಮೆಂಟ್ನೊಂದಿಗೆ Hardik Pandya ಅವರು ಕೂಡ ಮನವಿ ಮಾಡಲು Rohit Sharma ಅವರ ಮನೆಗೆ ಹೋದರು. ಹಾಗೂ ರೋಹಿತ್ನ ಮನೆಯಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ನಡೆದ ಈ ಮೀಟಿಂಗ್ ನಲ್ಲಿ ಮಾತನಾಡಿದ Hardik Pandya ಅವರು ರೋಹಿತ್ಗೆ, ನೀವು ತಂಡದ ನಾಯಕನಲ್ಲದಿದ್ದರೂ ಕೂಡ ನಿಮಗೆ ನಾವು ನಾಯಕನಿಗಿಂತ ಕಡಿಮೆಯಾಗಿ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಅನ್ನು ನೀಡುವುದಿಲ್ಲ ಹಾಗೂ ತಂಡದ ನಾಯಕನಾಗಿದ್ದಾಗ ನಿಮಗೆ ಸಿಗುತ್ತಿದ್ದ ಗೌರವಕ್ಕಿಂತ ಹೆಚ್ಚಾಗಿ ನಾವು ನಿಮಗೆ ಗೌರವವನ್ನು ನೀಡುತ್ತೇವೆ ಎಂದು ಹೇಳಿದರು. ನಂತರ Rohit Sharma ಅವರು ಕೂಡ Hardik Pandya ಮತ್ತು ಮುಂಬೈನ ಮ್ಯಾನೇಜ್ಮೆಂಟ್ ಹೇಳಿದ ಮಾತುಗಳನ್ನು ಕೇಳಿ ಮುಂಬೈನ ಪ್ರಾಕ್ಟೀಸ್ ಕ್ಯಾಂಪ್ಗೆ ಬರಲು ಒಪ್ಪಿಕೊಂಡರು. ಸ್ನೇಹಿತರೆ, ಈ ವಾಕ್ಯದಿಂದ ಈಗ Rohit Sharma ಅವರು Hardik Pandya ಅವರ ನಾಯಕತ್ವದ ಅಂಡರ್ನಲ್ಲಿ ಆಡುವುದಿಲ್ಲ ಎಂಬುದು ಕನ್ಫರ್ಮ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.